ಇಷ್ಟೊಂದು ಜನ ಸೇರಿ ಏನು ಆಚರಣೆ ಮಾಡ್ತಾ ಇದೀವಿ ಅದಕ್ಕೆ ಭಾರತ ದೇಶದಲ್ಲಿ ಒಂದು ಇತಿಹಾಸ ಇದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರನೇ ತಾರೀಕು ಈ ಭಾರತ ದೇಶ ಕಾರ್ಗಿಲ್ ಯುದ್ಧವನ್ನು ಗೆದ್ದಿರ್ತಕ್ಕಂಥ ದಿನಾಂಕ ಇವತ್ತು ವಿಜಯೋತ್ಸವವನ್ನು ಆಚರಣೆ ಮಾಡಿದಂತಹ ದಿನಾಂಕ ತಾವು ಅರ್ಥ ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಈ ಒಂದು ಸಮಾರಂಭದಲ್ಲಿ ನೀವೆಲ್ಲ ಅಭೂತಪೂರ್ವವಾಗಿ ಸೇರ್ತೀರಿ ನೀವು ಎಲ್ಲ ನಾನು ಚಿರಋಣಿ ಆಗಿದ್ದೇನೆ ಈ ಸಮಾರಂಭದಲ್ಲಿ ಈ ರಾಜ್ಯ ಸನ್ಮಾನ ಸಿದ್ದರಾಮಣ್ಣ ಅವರೇ ಮತ್ತೋರು ಉಪಮುಖ್ಯಮಂತ್ರಿಗಳಾದಂಥ ಈ ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಜಣ್ಣವರೇ ನಮ್ಮ ಆತ್ಮೀಯರು ಕರ್ನಾಟಕ ವಸತಿ ಸಚಿವರಾಗಿರ್ತಕ್ಕಂಥ ಜಮೀರಣ್ಣವರೇ ಮತ್ತು ನಮ್ಮ ನಿಮ್ಮೆಲ್ಲರ ಯುವ ನಾಯಕರಾಗಿ ಲೋಕಸಭೆಯನ್ನ ಪ್ರವೇಶ ಮಾಡಿರ್ತಕ್ಕಂಥ ಶ್ರೇಯಸ್ ಪಟೇಲ್ ರವರೇ ಅರಸೀಕೆರೆ ನಗರಸಭೆ ಅಧ್ಯಕ್ಷರಾದ ಶಮೀಲ್ಲಾ ಸಾಹೇಬ್ರೆ ಮತ್ತು ಉಪಾಧ್ಯಕ್ಷರಾದ ಮನೋಹರ್ ಅವರೇ ಪ್ರಾಧಿಕಾರದ ಅಧ್ಯಕ್ಷರಾದಂತ ಅರುಣ್ ಕುಮಾರ್ ಅವರೇ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂತಹ ಜಿಜಿಎಲ್ ಧರ್ಮಶೇಖರ್ ಅವರೇ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಡಿವಿಜನಲ್ ಕಮಿಷನ್ ಅವರೇ ಮತ್ತು ಜಿಲ್ಲಾಧಿಕಾರಿಗಳೇ ಮುಖ್ಯ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ಎಲ್ಲ ಅಧಿಕಾರಿ ಬಂಧುಗಳೇ ಮಾಜಿ ಲೋಕ್ ವಿಧಾನ ಪರಿಷತ್ತಿನ ಸದಸ್ಯರಾದ ಗೋಪಾಲ ಸ್ವಾಮಿ ಅವರೇ ಮುರಳಿ ಮನೋಹರ್ ಅವರೇ ಮತ್ತು ಶಶಿ ಅವರೇ ಈ ಒಂದು ಸಮಾರಂಭದಲ್ಲಿರ್ತಕ್ಕಂಥ ಎತ್ತಿನೊಳ್ಳಿ ಎಂ ಡಿ ಅವರಾದ ಸಣ್ಚಿತ್ತಾಯ ಅವರೇ ಮತ್ತು ಹೇಮಾವತಿ ನಿಗಮದ ಎಂ ಡಿ ಅವರಾದಂಥ ಮಹೇಶ್ ಅವರೇ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ತಾಲೂಕಿನ ಎಲ್ಲ ಆಡಳಿತದ ಅಧಿಕಾರಿ ಬಂಧುಗಳೇ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ನೀವು ನಿಜವಾಗ್ಲೂ ಇವತ್ತು ಇಷ್ಟು ಜನ ಸೇರಿ ಅಸಿಕೆರಿನಲ್ಲಿ ಇತಿಹಾಸದಲ್ಲಿ ಗಿರೀಸ್ ದಾಖಲೆಯನ್ನು ಬರೆದಿದೆ ಯಾವತ್ತೂ ಕೂಡ ಇಷ್ಟು ಜನ ಸೇರಿದ ಇತಿಹಾಸ ನಾವು ನೋಡಿಲ್ಲ ಇವತ್ತು ಸೇರಿದ್ದೀವಿ ಅದು ಸಿದ್ದರಾಮಣ್ಣವರ ಸರ್ಕಾರ ಈ ರಾಜ್ಯದಲ್ಲಿ ಬಡವರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಉತ್ತಮವಾಗಿ ಬರವರ ಪರವಾಗಿ ಇವತ್ತು ಸರ್ಕಾರ ಕೆಲಸ ಮಾಡಿದೆ ಈ ರಾಜ್ಯದಲ್ಲಿ ಸಾಬೀತು ಮಾಡಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಅರಸೀಕೆರೆ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಕ್ಕಂತ ಕಾರ್ಯಕ್ರಮಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರನ್ನ ನಮ್ಮೆಲ್ಲ ಸಹೋದ್ಯೋಗಿಗಳನ್ನ ಎಲ್ಲ ಅಧಿಕಾರಿ ಬಂಧುಗಳನ್ನ ಮತ್ತು ನಮ್ಮೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರನ್ನ ನಾವು ಕೇಳ್ಕೊಂಡಾಗ ಇವತ್ತು ಬಂದಿದ್ದಾರೆ ಬಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಇವತ್ತಿನ ದಿವಸ ಉದ್ಘಾಟನೆ ಇಂಜಿನಿಯರಿಂಗ್ ಕಾಲೇಜ್ ಕೇವಲ ಜಿಲ್ಲಾ ಕೇಂದ್ರಕ್ಕೆ ಸೀಮಿತವಾಗಿದ್ದಂತಹ ಇಂಜಿನಿಯರ್ ಕಾಲೇಜನ್ನು ಇವತ್ತು ತಾಲೂಕು ಕೇಂದ್ರಕ್ಕೆ ಅರಸಿಕೆರೆ ಇಲ್ಲಿಂದ ಅವರು ಐವತ್ತು ಕಿಲೋಮೀಟರ್ ಆಗುತ್ತೆ ಆಸ್ಟ್ರಕ್ಕೆ ಆದ್ರೆ ನಾವು ವಂಚಿತರಾಗಿದ್ದು ಇವತ್ತು ಈ ಒಂದು ಕಾಲೇಜು ಲೋಕಾರ್ಪಣೆ ಆಗಿದೆ ನಮ್ಮ ಡೈರೆಕ್ಟರ್ ಅವರು ಬಂದಿದ್ದಾರೆ ಅವ್ರು ಹೇಳಿದ್ರು ನಮಗೆ ಇನ್ನೂರ ನಲವತ್ತು ಸೀಟ್ ಅನ್ನ ಈ ಸಾರಿ ಕೊಟ್ಟಿದ್ದಾರೆ ಇಂಜಿನಿಯರಿಂಗ್ ಕಾಲೇಜ್ಗೆ ಆ ಇನ್ನೂರ ನಲವತ್ತು ಜನ ನಾವು ಅರಸಿ ಕೆರೆಗೆ ಓದ್ತೀವಿ ಅಂತೇಳಿ ಬರ್ಕೊಟ್ಟಿದ್ದಾರೆ ಇನ್ನೂರು ಜನ ಫಿಲಪ್ ಆಗಿದೆ ಇನ್ನೂರು ಜನ ಏನು ನಮ್ಗೆ ಮುಂಜೂರಾತಿಯನ್ನು ಕೊಟ್ಟಿದ್ರು ಸಂಖ್ಯೆನ ಅದು ಇವತ್ತು ಮುಂಜೂರಾಗಿದೆ ಅಂತಕ್ಕಂಥದ್ದನ್ನ ಇವತ್ತು ಎಲ್ಲ ಜನ ಅರ್ಸಿಕೆರೆಗೆ ಬಂದು ಓದಲಿಕ್ಕೆ ತಯಾರಾಗಿದ್ದಾರೆ ಅಂತಕ್ಕಂಥದ್ದು ಅಷ್ಟೊಂದು ಜನ ಇವತ್ತು ಅರ್ಸಿಕೆರಲ್ಲಿ ಇಂಜಿನಿಯರಿಂಗ್ ಅನ್ನು ಓದ್ತಾ ಇದ್ದಾರೆ ಅದರ ಜೊತೆಗೆ ಪಾಲಿಟೆಕ್ನಿಕ್ ಪಾಲಿಟೆಕ್ನಿಕ್ ಕಾಲೇಜು ನಿಜವಾಗುವ ಅವಶ್ಯಕತೆ ಇದೆ ಪಾಲಿಟೆಕ್ನಿಕ್ ಕಾಲೇಜಿನ ಡಿಪ್ಲೊಮಾ ಪದವಿಯ ಒಂದು ಸರ್ಟಿಫಿಕೇಟ್ ತಗೊಂಡು ಬೆಂಗಳೂರು ಹೋದ್ರೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಬಳ ನೌಕರಿ ಗ್ಯಾರಂಟಿ ಇದೆ ಅದಕ್ಕೋಸ್ಕರ ಇವತ್ತು ಪಾಲಿಟೆಕ್ನಿಕ್ ಅವಶ್ಯಕತೆ ಇತ್ತು ಐ ಟಿ ಐ ಅವಶ್ಯಕತೆ ಇತ್ತು ಇಂಜಿನಿಯರಿಂಗ್ ಕಾಲೇಜ್ ಅವಶ್ಯಕತೆ ಇತ್ತು ಈ ಎಲ್ಲ ಕಾಲೇಜುಗಳನ್ನ ಇವತ್ತು ಫಸ್ಟ್ ಗ್ರೇಡ್ ಕಾಲೇಜ್ನಿಂದ ಹಿಡಿದು ಪ್ರತಿ ಒಂದನ್ನ ವಿದ್ಯಾ ಕ್ಷೇತ್ರಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದೇವೆ ನಾವು ಅದಕ್ಕೆಲ್ಲ ಸಾಕರಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡ್ತೇನೆ ಅದರ ಜೊತೆಗೆ ಇವತ್ತು ವಸತಿ ಕೇಂದ್ರಗಳು ಮುರಾರ್ಜಿ ದೇಸಾಯಿ ಶಾಲೆಗಳು ಇವತ್ತು ಎಷ್ಟು ಮುರಾರ್ಜಿ ದೇಸಾಯಿ ಶಾಲೆಗಳು ಹಸಿಕ್ಕೆ ಬರೀ ಬೆಟ್ಟದ ಮೇಲೆ ಕಟ್ಟಿಸಿದ್ದೇನೆ ನಾನು ಹಿಂದೆ ಯಾವ ಋಷಿಗಳು ತಪಸ್ ಮಾಡ್ತಾ ಇದ್ರೋ ಅಂತ ಸ್ಥಳಗಳಲ್ಲಿ ಚಿಕ್ಕಾರಳ್ಳಿ ಗುಡ್ಡದಲ್ಲಿರ್ಬೋದು ಕೋಳಿಯಲ್ಲಿ ಮಟ್ಟದ್ದು ದೊಡ್ಡಹಳ್ಳಿ ಗುಡ್ಡದಲ್ಲಿರಬಹುದು ಬಾಗೇಶ್ವರ ಭ್ರೀಮನ್ ಗುಡ್ಡದಲ್ಲಿರ್ಬೋದು ಈ ರೀತಿ ಗ್ರೀ ದಿಶರಿಪುರಗಳಲ್ಲಿ ಇವತ್ತು ಎಂಟು ನೂರಾಕ್ಷಿ ಶಾಲೆಗಳನ್ನು ತೆರೆದು ಇವತ್ತು ವಿದ್ಯಾಭ್ಯಾಸಕ್ಕೆ ಮಾಡಿಕೊಟ್ಟಿದ್ದೇವೆ ಆದರೆ ಜೊತೆನಲ್ಲಿ ಇವತ್ತು ನಮ್ಮ ಜನ ಸರ್ಕಾರ ಹೋಗಬೇಕು ಅಂತ ಹೇಳಿ ಇವತ್ತು ಮೂವತ್ತಾರು ಕೋಟಿ ರೂಪಾಯಿಯನ್ನು ಕೊಟ್ಟು ಮೂವತ್ತಾರು ಕೋಟಿಯನ್ನು ಮಂಜೂರು ಮಾಡಿ ಇವತ್ತು ವಸತಿ ಶಾಲೆಯನ್ನ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಗೀಜಿಹಳ್ಳಿ ಹತ್ರ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಆಗ್ತಾ ಇದೆ ಇವತ್ತು ಶಂಕುಸ್ಥಾಪನೆಯನ್ನು ಆಗ್ತಾ ಇದೆ ಸುಮಾರು ಉದ್ಘಾಟನೆ ಮತ್ತು ಇನ್ನು ಬೇಕಾದಷ್ಟಿದಾವೆ ಎಲ್ಲ ಹೇಳ್ತಾ ಹೋದ್ರೆ ನನಗೆ ಮುಕ್ತವಾಗಿ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದರು ನನ್ನ ತಾಲೂಕಿಗೆ ಬಹು ದಿನದ ಕನಸು ಬಹು ದಿನದ ಕನಸು ಅರಸಿಕೆರೆ ನತದೃಷ್ಟ ತಾಲೂಕಾಗಿತ್ತು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕುಡಿಯೋಕೆ ನೀರಿರಲಿಲ್ಲ ಆ ರೀತಿ ಇತ್ತು ಅರಸೀಕೆರೆ ತಾಲೂಕು ಕುಡಿಯೋ ನೀರಿನಿಂದ ಹಿಡಿದು ಎಲ್ಲ ಸಿದ್ದರಾಮ ಸರ್ಕಾರದಲ್ಲಿ ನಾವು ವಿರೋಧಿ ಪಕ್ಷದ ಶಾಸಕರಾಗಿದ್ರು ಕೂಡ ಬೆಳಗಾವಿನ ಅಧಿವೇಶನದಲ್ಲಿ ನಾನು ಕಣ್ಣೀರಾಗುತ್ತೆ ನೀರು ಕೊಡಕ್ಕಾಗೋದಿಲ್ಲ ಅಂದಾಗ ಸಿದ್ದರಾಮಡಿಕೊಂಡು ಆಸ್ಪತ್ರೆಗೆ ಬಂದ್ರು ಬಾ ನಿನ್ನ ಆಸ್ಪತ್ರೆಯಿಂದ ಆ ಕುಡಿಯೋ ನೀರನ್ನ ಕೋಟಿ ಹಣವನ್ನ ಅವತ್ತಿನ ಕಾಲದಲ್ಲಿ ಕೊಟ್ಟುದ್ರಿಂದ ಇಡೀ ಅರಸೀಕೆರೆ ತಾಲೂಕಿನ ಜನ ನಾವು ನೀರನ್ನು ಕುಡಿಯುತ್ತೆ ಒಪ್ಪ ಕೊಟ್ಟನ್ನು ಒಪ್ಪ ನೆನಪು ಹೇಳಿ ಅದನ್ನ ಕೊಟ್ಟಿದ್ದಾರೆ ಅದೇ ರೀತಿ ಅರಸಿಕೆರೆ ಫ್ಲೋರೈಡ್ ನೀರಿತ್ತು ಅದಕ್ಕೆ ನೂರ ಎಪ್ಪತ್ತು ಕೋಟಿ ಹಣ ಇವತ್ತು ಖರ್ಚಾಗಿ ಅರಸಿಕೆರೆ ತಾಲೂಕಿನ ಎಲ್ಲ ಜನ ಇವತ್ತು ನೀರನ್ನು ಕುಡಿತಾ ಇದ್ದಾರೆ ಅದೇ ರೀತಿ ಇವತ್ತು ಇನ್ನೊಂದು ಕೊರಗಿದೆ ನನಗೆ ಅರಸಿಕೆರೆ ಹಾಸನ ಜಿಲ್ಲೆಯಲ್ಲಿ ವಿಭಿನ್ನ ಹೇಮಾವತಿ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿದ್ರು ಕೂಡ ನಮಗೆ ನೀರು ಬರಲಿಲ್ಲ ನೀರು ಬರಲಿಲ್ಲ ಕೆರೆಗಳು ತುಂಬಲಿಲ್ಲ ಯಾವಾಗ ಕೇಳಿದ್ರು ವಿಧಾನಸಭೆಯಲ್ಲಿ ಇದು ಕೃಷ್ಣಾವೇಶನ್ನು ಇದು ಕೃಷ್ಣಾವೇಶನ್ನು ನೀರು ಕೊಡಕ್ಕೆ ಬರೋದಿಲ್ಲ ಅಂತೇಳಿ ತಳ್ಳಾಕಿ ರಾಜಕೀಯವನ್ನು ಮುಗಿಸಿ ಹೋದಂತ ಇತಿಹಾಸ ಹಾಸನ ಜಿಲ್ಲೆನಲ್ಲಿದೆ ಇವತ್ತು ಅರಸಿಕೆರೆ ತಾಲೂಕಿಗೆ ಎತ್ತಿರುಳೆ ಯೋಜನೆಯನ್ನ ವಿಧಾನಸಭೆಯಲ್ಲಿ ವಿರೋಧ ಮಾಡಿದ್ರು ನಮ್ಮ ಪಕ್ಷದವರೇ ವಿರೋಧ ಮಾಡಿದ್ರು ಅದಕ್ಕೆ ನೀರು ಬರೋದಿಲ್ಲ ಯಾಕೆ ಮಾಡ್ತೀರ ಅಂತ ಆಗ ನಾನು ಇಲ್ಲ ನೀರು ಬಂದೇ ಬರುತ್ತೆ ಅಂತ ಹೇಳಿ ಹೋರಾಟ ಮಾಡಿದೆ ನೀವು ನೋಡ್ತಾ ಇದ್ದೀರಿ ಈಗ ಬಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿಗಳಾಗಿದ್ದಾರೆ ಈಗಲಾದರೂ ಮನಸ್ಸು ಮಾಡಿ ಹೋರಾಟ ಮಾಡಿ ಕಸ್ಬಾಬೌಳಿಗೆ ಎನ್ ರೂಟ್ನಲ್ಲಿ ಹೋಗ್ತಕ್ಕಂತಹ ಕಸ್ಬಾ ಅವಳಿಗೆ ಆ ಕುಡಿಯೋ ನೀರು ಶಾರ್ಟೇಜ್ ಇರೋದ್ರಿಂದ ಅದಕ್ಕೆ ಮತ್ತು ಕೆರೆಯನ್ನ ತುಂಬಿಸಲಿಕ್ಕೆ ಇವತ್ತು ಮುಂಜೂರಾತಿಯನ್ನ ನಿನ್ನೆ ದಿವಸ ನಲ್ಲಿ ಮುಂಜೂರು ಮಾಡಿಸಿಕೊಂಡು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ ಮುಂಜೂರಾಗಿದೆ ಇವತ್ತು ಕೆತ್ತೊಳೆ ಆರುನಿಯಿಂದ ಹಿಡಿದು ಅವರಿಗೆ ತುಮ್ಮೆನಹಳ್ಳಿ ವರೆಗೆ ಪೂರ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಕೆರೆಗಳು ನೀರನ್ನು ಇದೇ ವರ್ಷ ಕಾಡವು ಆದರೆ ಡಿ ಕೆ ಶಿವಕುಮಾರ್ ಅವರು ಹತ್ತು ಸಾರಿ ಹೋಗಿ ಬಂದಾರೆ ಡೆಲ್ಲಿಗೆ ಆ ಮಣ್ಣನ್ನು ತೆಗೆಯೋದಕ್ಕೋಸ್ಕರ ಅವರು ಮನುಷ್ಯರೇ ಅಲ್ಲ ಈ ತರ ಮಲದಾನ ಧೋರಣೆಯನ್ನು ಮಾಡಬಾರ್ದು ಇವತ್ತು ನೀರು ಹರಿದು ಎಲ್ಲೆಲ್ಲೋ ಹೋಗ್ತಾ ಇದೆ ಆ ನೀರು ಈ ಸಾರಿ ನಮ್ಮ ಎಲ್ಲ ಕೆರೆಗಳಿಗೆ ತುಂಬದು ಇವತ್ತು ಹಾಳು ಮಾಡ್ತಾ ಇದ್ದಾರೆ ಈ ರೀತಿ ಕೇಂದ್ರ ಸರ್ಕಾರದ ಈ ಇಬ್ಬರಿಗೆ ನೀತಿಯನ್ನ ನಾವು ಹೋರಾಟ ಮಾಡಿ ಕಂಡಿಸ್ಬೇಕಾಗುತ್ತೆ ನಮ್ಮ ನೀರನ್ನ ಅವರು ಹಾಳು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಇನ್ನೊಂದು ಈಗಾಗಲೇ ನಮಗೆ ಮುದುಡಿಯವರೆಗೆ ಕಾವೇರಿಗೇಷನ್ನಿಂದ ನೀರನ್ನು ಕೊಡಲಿಕ್ಕೆ ಒಂದು ಎಸ್ಟಿಮೇಟ್ ಆಗಿದೆ ಐವತ್ತು ಕೋಟಿಯನ್ನ ಸಂಪು ಸಚಿವರು ಮಂಜೂರು ಮಾಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಉಳಿದತಕ್ಕಂಥ ನೂರು ಕೋಟಿ ಹಣವನ್ನ ಕೊಟ್ಟು ಗಂಡಸಿ ಹೋಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಕೆರೆಯ ನೀರನ್ನ ತುಂಬಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಆಗಬೇಕು ಅಪ್ಪ ಕೃಷ್ಣಾದಲ್ಲಿ ಭಾನುವಾರ ಹೋಗಳಿಗೆ ಎಂಟು ಕೆರೆಗೆ ನೀರನ್ನು ಕೊಟ್ಟಿದ್ದಾರೆ ಇನ್ನೊಂದು ಆರು ಕೆರೆ ಉಳಿದಾವೆ ಆ ಕೆರೆಗಳನ್ನ ನೀರನ್ನ ಕೊಡಿಸತಕ್ಕ ಕೆಲಸವನ್ನ ನಮ್ಮ ಘನ ಸರ್ಕಾರದವರು ನಮ್ಮ ಸಿದ್ಧರಾಮ ಮಾಡಿಕೊಡ್ಬೇಕು ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿಕೊಡ್ಬೇಕು ನೀವಿಬ್ರು ಹೋರಾಟವನ್ನು ಮಾಡಿ ಮಾಡಿಕೊಡ್ಬೇಕು ಕಣ್ಕಟ್ಟೆ ಹೋಳಿಗೆ ಈಗಾಗಲೇ ಒಂದು ಎಂಟು ಕೆರೆಗೆ ಸಿಕ್ಕಿದೆ ಇನ್ನು ಉಳಿದಿರ್ತಕ್ಕಂಥ ಕೆರೆಗಳಿಗೂ ನೀರನ್ನ ಕೊಡಬೇಕು ನಮ್ಮ ಒಂದೇ ಒಂದು ಆಸೆ ಇರ್ತಕ್ಕಂಥದ್ದು ಬರಡು ಪ್ರದೇಶ ನಂದು ಆ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ನೀವು ಆಪತ್ ಬಾಂಧವರಾಗಿ ನಿಮ್ಮಿಬ್ಬರಿಗೆ ಕೈ ಜೋಡಿಸಿ ಸಾಷ್ಟ್ರಾಂಗ ಪ್ರಣಾಮ ಮಾಡಿ ಕೇಳ್ತೇನೆ ದಯಮಾಡಿ ಮುಖ್ಯಮಂತ್ರಿಗಳು ನಿಮ್ಗೆ ಕೈಗೋಡಿಕೆ ಕೊಟ್ಟಿರಿ ನಮ್ಮ ತಾಲೂಕಿಗೆ ನೀರನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದ ಈಗ ಮಾಡಿದ್ದೀರಿ ಇನ್ನೂ ಹೆಚ್ಚಿನ ಕೆರೆಗಳಿಗೆ ನೀರನ್ನು ಕೊಡಿಸಿ ನಾವು ಬರುವ ಪ್ರದೇಶದವರು ಆತನ ಜಿಲ್ಲೆಯ ರಾಜಕೀಯದಲ್ಲಿ ನಮ್ಮನ್ನು ನಿಷ್ಕ್ರಿಯವಾಗಿ ನೋಡಿ ನಮ್ಮನ್ನು ನಿಜವಾಗ್ಲೂ ಒಂದು ತರ ನೋಡಿದ್ರು ಮರತಾಯಿ ಧೋರಣೆ ಇವತ್ತೇನೋ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಇವತ್ತು ನಾವು ಇದು ಈ ಪ್ರೀತಿ ವಿಶ್ವಾಸಕ್ಕೆ ಇಷ್ಟೊಂದು ಜನ ಹರಿದು ಬಂದಿರತಕ್ಕಂಥದ್ದು ನೀವು ಅರ್ಥ ಮಾಡಿಕೊಂಡು ದಯಮಾಡಿ ಇನ್ನ ಒಂದು ನೂರು ಕೋಟಿ ಬರೆದಿದ್ದೀರಿ ನೂರು ಕೋಟಿ ಕೊಡಬೇಕು ಗಂಡಸಿ ಹೋಬಳಿಯ ಕೆಂಕೆರೆಯಿಂದ ಹಿಡಿದು ಈ ಮುದುಳಿಯವರೆಗೆ ನೀರನ್ನು ಅಭಿಸ್ತಕ್ಕಂಥ ಕೆಲಸಕ್ಕೆ ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಕೊಟ್ಟಿದ್ದಾರೆ ಐವತ್ತು ಕೋಟಿ ಸಾಲದಿಲ್ಲ ಆ ಮುಖ್ಯವಾಗಿ ಸಚಿವರು ಕೊಟ್ಟಿದ್ದಾರೆ ಐವತ್ತು ಕೋಟಿ ಸಾಲದಿಲ್ಲ ಅದನ್ನು ಇಬ್ರು ಸೇರಿ ಮಾಡಿಕೊಡಿ ನಿಮ್ಮ ಋಣವನ್ನ ಸಾಯವರೆಗೂ ತೀರಿಸ್ತೀವಿ ಮಾತನ್ನ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗುವುದಿಲ್ಲ ನೀವಿಬ್ರು ಮಾತನಾಡಬೇಕು ದಯಮಾಡಿ ಒಂದೇ ಒಂದು ವಿಚಾರ ನಾವು ಕಲ್ಪೋತರ ನಾಡಿನವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಬೇಕು ನಾವು ಈಗ ರೋಗ ರುಜನೆಗೆ ತುತ್ತಾಗಿದೆ ಮರಗಳೆಲ್ಲ ನಾಲ್ಕು ತರದ ರೋಗ ಬಂದಿದೆ ಒಂದು ಕಪ್ಪು ತಲೆ ಉಳಿದ ರೋಗ ಮತ್ತೊಂದು ಹಣವೇ ರೋಗ ಮತ್ತೊಂದು ಜಂಡ ಸೋರುವಿಕೆ ಇದು ಈ ಮೂರು ರೋಗಗಳಿಂದ ಇಡೀ ಮರ ಎಲ್ಲ ಹೋಗಿದೆ ಏನೋ ಬೆಲೆ ಸಿಕ್ಕೋ ನಾವು ರೈತರು ನಾಡಿನವರು ತೆಂಗಿನ ನಾಡಿನವರು ಉದ್ಧಾರ ಆಗುವಂತಕ್ಕಂಥ ಮಾತನ್ನು ನಾವು ಏನು ಸಂತೋಷ ಪಡ್ತಾ ಇದ್ದೋ ಅದರಿಂದಲೇ ಭಗವಂತ ನಮ್ಗೆ ಇವತ್ತು ಆ ಕಪ್ಪು ತಲೆಯ ರೋಗವನ್ನು ಕೊಟ್ಟು ಮರಗಳೆಲ್ಲ ಸರ್ವನಾಶ ಆಗ್ತಾ ಇದಾವೆ ಅದು ಮುಂದು ನಾನು ಮೊನ್ನೆ ಕೇರಳದಿಂದ ಸ್ಪೆಷಲಿಸ್ಟ್ ಬಂದಿದ್ರು ಕೇಂದ್ರ ಸರ್ಕಾರದ ಕಳಿಸಿ ಅವರಿಂದ ಏನು ಆಗಲ್ಲ ಅವ್ರದ್ದೆಲ್ಲ ಲೆಕ್ಕಾಚಾರ ಸರಿಲ್ಲ ನೀವೇ ವಿಶೇಷ ಅನುದಾನವನ್ನು ಕೊಡಬೇಕು ಆ ಔಷಧಿ ಸಿಂಪಡಿಸ್ತಕ್ಕಂಥದ್ದನ್ನು ಸಮರೋಪಾದಿಯಲ್ಲಿ ನಡೀಬೇಕು ಆ ಸಮರೋಪಾದಿಯಲ್ಲಿ ನಡೆದು ಆ ಬಂದಿರತಕ್ಕಂಥ ರೋಗವನ್ನು ನೀವು ನಿವಾರಣೆ ಮಾಡಿದರೆ ಈ ಕಲ್ಪಕರು ಏನು ಕ ನಾಡಿದೆ ಈ ತೆಂಗಿನ ನಾಡಿದೆ ಆ ನಾಡನ್ನು ನೀವು ಉಳಿಸ್ತೇನೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇನ್ನೂ ಅನೇಕ ಪಟ್ಟಿಗಳಿದ್ದಾವೆ ಎಲ್ಲ ಪಟ್ಟಿನೂ ಓದೋದಿಲ್ಲ ಇವೆಲ್ಲ ನಾನು ಹೇಳ್ತೇನೆ ಕಲ್ಗಳಿಗೆ ಕರೆದು ಎಲ್ಲ ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಸುಮಾರು ಅರವತ್ತು ಕಲ್ಲುಗಳನ್ನು ಪರಿಸಿ ಮಾಡಿದೆ ಇದು ಹೇಳ್ತಿರ್ತಾರೆ ಯಾರು ಈ ಬಿ ಕೆಲಸ ಇಲ್ಲ ಕೆಲಸ ಇಲ್ಲ ಇವ್ರಿಗೆ ಮಾಡಕ್ಕೆ ಸರ್ಕಾರ ಹೋಗ್ಬಿಡಿದೆ ಸರ್ಕಾರ ಹೋಗ್ಬಿಡುತ್ತೆ ಎಲ್ಲಿಗೋಗೈತೆ ಸರ್ಕಾರ ದಿವಾಳಿ ಐತಿ ಯಾಕ ದಿವಾಳಿ ರೇತ್ ಯಾರು ಬಂದ್ ಕೇಳೋರಿಗೆ ಕಲ್ಲ ನಾಚಾರ ನಿಮ್ಗೆ ಹೇಳೋಕ್ಕೆ ತಮಾಷೆ ಪದಾಕಿ ಆಟಾಕಿಗಳಲ್ಲಿ ಮಾತೆಟ್ಟಿರ ಟಿವಿಲಿ ಮುಂದೆ ಏನು ಗ್ಯಾರಂಟಿ ಹೆಂಗಾತು ಹಿಂಗಾತು ನಿಂಗೋತು ಏನಾಯ್ತು ಗ್ಯಾರಂಟಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಬಡವರ ಬಗ್ಗೆ ಜೀವನದ ಬಗ್ಗೆ ಎಲ್ಲವರ ಕಾಳ ಇಡ್ತಕ್ಕಂಥದ್ದು ಸಿದ್ದರಾಮಯ್ಯ ಸರ್ಕಾರ ಕಾಲ್ ಆಗ್ತಕ್ಕಂಥದ್ದು ನಮಗೆಲ್ಲ ಅರ್ಥ ಮಾಡ್ಕೊಂಡ್ ನೀವು ಅರ್ಥ ಮಾಡ್ಕೊಂಡಿಲ್ಲ ಆಯ್ತು ನಿಮ್ಗೆ ಒಂದು ಸವಾಲು ಟೀಸ್ ಕೇಳಿ ನಿಮಗೆ ತಾಕತ್ತೇ ಇದ್ರೆ ನಾವು ಗ್ಯಾರಂಟಿನ ರದ್ದು ಮಾಡಿ ಅಂತ ಹೇಳ್ರಿ ನೀವು ನೀವ್ ಹೇಳ್ರಿ ವಿರೋಧ ಪಕ್ಷದಲ್ಲಿ ಬಿಜೆಪಿ ನಿಮಗೆ ತಾಕತ್ತಿದ್ರೆ ಹೇಳ್ರಿ ನೋಡೋದು ಜನ ಏನ್ ಮಾಡ್ತಾರೆ ನಿಮ್ಗೆ ನೋಡೋಣ ಅಂತ ಹೇಳ್ರಿ ಯಾಕೆ ಸುತ್ತಿ ಬಳಸಿ ಅದಿಲ್ಲ ಇದಿಲ್ಲ ಅಂತೇಳಿ ಕೊಡ್ತಾ ಇಲ್ಲ ನಾವೆಲ್ಲ ಸಮರ್ಥವಾಗಿ ನಿಮಗೆ ನಾನು ಇಲ್ಲೊಂದು ಸವಾಲಾಗ್ತೇನೆ ಈ ರಾಜ್ಯದ ಹಣಕಾಸಿನ ಬಗ್ಗೆ ಹನ್ನೊಂದನೇ ತಾರೀಕು ಪ್ರಾರಂಭ ಆಗುತ್ತೆ ವಿಧಾನಸಭೆ ಇದ್ರೆ ಬನ್ನಿ ಚರ್ಚೆಗೆ ಏನಾಗಿದೆ ಹಣಕಾಸು ಅನ್ನೋದನ್ನು ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಮಾಡುತ್ತೆ ಹಣಕಾಸು ಚೆನ್ನಾಗಿದೆ ಎಲ್ಲವೂ ಚೆನ್ನಾಗಿದೆ ನಿಮಗೆ ಬರೀ ಭೂಬೆ ಕುಸ್ತಕ್ಕಂತೆ ಕೆಲಸವನ್ನು ಮಾಡ್ತಾ ಇದು ಮಾಡ್ತಕ್ಕಂಥದ್ದಲ್ಲ ನೀವು ಯಾರು ಅವರು ಕಿವಿಗೆ ಬೆಲೆ ಕೊಡಬೇಡಿ ಇವತ್ತು ನಿಜವಾಗ್ಲೂ ಹತ್ತು ಕೆ ಜಿ ಅಕ್ಕಿ ಇರ್ಬೋದು ಇದೆಲ್ಲ ಹೃದಯ ಮಂತ್ರಿಕೆ ಬೇಕು ಹೃದಯ ಶ್ರೀಮಂತಿಕೆ ಅವರಿಗೆ ಕಷ್ಟ ಸುಖಗಳನ್ನು ಅನುಭವಿಸುವಂತ ರಾಜಕಾರಣಿಗಳಿಗೆ ಮಾತ್ರ ಗೊತ್ತಾಗುತ್ತೆ ಬಾಯಕೇರಿಗೆ ಗೊತ್ತಾಗೋದಿಲ್ಲ ಈ ಬಿಜೆಪಿಯವರೆಲ್ಲ ಗೊತ್ತಾಗೋದಿಲ್ಲ ಇವರು ಸುಮ್ಮನೆ ಯಾರಾದ್ರೂ ಮಾಡಿದ್ದನ್ನು ಆಡ್ತೀನಿ ತಿಳುತ್ತಾರೆ ನಾನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ ಇನ್ನೊಂದ್ಸಾರಿ ಮಾತಾಡೋಣ ದಯಮಾಡಿ ನಂದು ಒಂದು ಬೇಡಿಕೆ ಆ ಕಂಡಿಸಿ ಹೋಗಲಿ ಮತ್ತು ಏನು ಭಾನುವಾರ ಹೋಗಲಿ ಈಗ ಕಸಬಾಕಂತೂ ಕೊಟ್ಟಿ ನಿಮಗೆ ಧನ್ಯವಾದಗಳನ್ನು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ ನನಗೆ ಈ ಮೂರು ಹೋಳಿಗೆ ನಾನು ಸ್ವಲ್ಪ ದುಡ್ಡು ಕೊಟ್ಟು ನನ್ನನ್ನು ಏನು ನಾಲ್ಕು ಸಾರಿ ನನ್ನನ್ನು ಶಾಸಕರು ಮಾಡಿದರೆ ಅದನ್ನು ಮಾಡಿ ಋಣವನ್ನು ತೀರಿಸ್ತಕ್ಕಂಥದ್ದಕ್ಕೆ ತಾವು ಸದಾವಕಾಶವನ್ನು ಮಾಡಿ